ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಪಾರಿಜಾತ ಹೂವು ಕಾಣುವುದು ಆಧ್ಯಾತ್ಮಿಕ ಮತ್ತು ಪ್ರಾತಿನಿಧಿಕ ಅರ್ಥವನ್ನು ಸೂಚಿಸುತ್ತದೆ. ಪಾರಿಜಾತವು ಪವಿತ್ರತೆ, ನಿಷ್ಠೆ ಮತ್ತು ದೈವಿಕ ಕೃಪೆಯ ಸಂಕೇತವಾಗಿದೆ. ಇದು ಕನಸಿನಲ್ಲಿ ಬರುವ ಅರ್ಥವನ್ನು ವಿವಿಧ ರೀತಿಯಲ್ಲಿ ವ್ಯಾಖ್ಯಾನಿಸಬಹುದು. ದೈವಿಕ ಕೃಪೆ ಮತ್ತು ಆಶೀರ್ವಾದ. ಪಾರಿಜಾತ ಹೂವು ದೇವರಿಗೆ ಸಮರ್ಪಿತವಾದ ಪವಿತ್ರ ಹೂವಾಗಿರುವುದರಿಂದ ಈ ಹೂವು ಕನಸಿನಲ್ಲಿ ಕಾಣುವುದನ್ನು ದೇವರ ಕೃಪೆ, ಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಇಚ್ಛಾಪೂರ್ತಿ ಅಥವಾ ಜೀವನದ ವೈಶಿಷ್ಟ್ಯ. ಪಾರಿಜಾತ ಹೂವಿಗೆ ಪುರಾಣಗಳಲ್ಲಿ ಇಚ್ಛಾಪೂರ್ಣ ಮಾಡುವ ಶಕ್ತಿ ಇದೆ ಎಂದು ಹೇಳಲಾಗುತ್ತದೆ. ನಿಮ್ಮ ಕನಸು ನಿಮ್ಮ ಆಕಾಂಕ್ಷೆಗಳನ್ನು ಸಾಕಾರಗೊಳಿಸುವ ಸೂಚನೆ ನೀಡಬಹುದು. ಪಾರಿಜಾತ ಹೂವು ಇಂದು ಪುರಾಣಗಳಲ್ಲಿ ಹಾಗೂ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪ್ರಾಮುಖ್ಯತೆ ಹೊಂದಿರುವ ಹೂವಾಗಿದೆ. ಇದನ್ನು ಸಾಮಾನ್ಯವಾಗಿ ನೈಟ್ ಜಾಸ್ಮಿನ್ ಅಥವಾ ಹಾರ್ಸಿಂಗರ್ ಎಂದು ಕರೆಯಲಾಗುತ್ತದೆ. ಪುರಾಣಗಳಲ್ಲಿ ಮಹತ್ವ. ಪಾರಿಜಾತ ಮರವನ್ನು ಸಾಮಾನ್ಯವಾಗಿ ದೇವರುಗಳಿಗೆ ಸಮರ್ಪಿಸಲ್ಪಡುವ ಪವಿತ್ರ ಹೂವಿನ ಮರವೆಂದು ಪರಿಗಣಿಸಲಾಗುತ್ತದೆ. ಈ ಮರದ ಬಗ್ಗೆ ಪ್ರಸಿದ್ಧ ಕಥೆಯೆಂದು ಭಾಗವತ ಪುರಾಣ ಮತ್ತು ಮಹಾಭಾರತದಲ್ಲಿ ಉಲ್ಲೇಖಿತವಾಗಿದೆ. ದೇವತೆಗಳ ಮತ್ತು ದಾನವಗಳ ಸಮುದ್ರ ಮಂಥನದಲ್ಲಿ ಪಾರಿಜಾತ ಮರವು ಉಗಮವಾಯಿತು ಎಂದು ಕಥೆಯಲ್ಲಿ ಪ್ರಸಿದ್ಧವಾಗಿದೆ. ಪಾರಿಜಾತದ ಉಪಯೋಗಗಳು. ಆಯುರ್ವೇದದಲ್ಲಿ ಪಾರಿಜಾತದ ಎಲೆಗಳು, ಹೂಗಳು ಮತ್ತು ಎಲೆಗಳ ಬೇರುಗಳನ್ನು ಆಯುರ್ವೇದದಲ್ಲಿ ಔಷಧಿಯಾಗಿ ಬಳಸಲಾಗುತ್ತದೆ. ಜ್ವರ ನಿವಾರಣೆ. ಪಾರಿಜಾತದ ಎಲೆಗಳನ್ನು ಕಷಾಯವಾಗಿ ಬಳಸುವುದರಿಂದ ಜ್ವರ ಕಡಿಮೆ ಮಾಡುವುದರಲ್ಲಿ ಸಹಕಾರಿಯಾಗಿದೆ. ಸಂಧಿವಾತ. ಇದರ ಎಲೆಗಳ ರಸವು ಸಂಧಿವಾತ ಮತ್ತು ಕೀಲು ನೋವಿಗೆ ಪರಿಹಾರ ನೀಡುತ್ತದೆ. ಚರ್ಮ ರೋಗ. ಚರ್ಮದ ಸೋರಿಯಾಸಿಸ್ ಮತ್ತು ಇತರ ರೋಗಗಳಿಗೆ ಈ ಹೂವಿನಿಂದ ತಯಾರಿಸಿದ ತೈಲ ಉಪಯೋಗಕಾರಿಯಾಗಿದೆ. ಅರಿವು ಮತ್ತು ನೆಮ್ಮದಿಗೆ. ಪಾರಿಜಾತದ ಹೂವಿನ ಪರಿಮಳವು ನೆಮ್ಮದಿ ಮತ್ತು ಮನಸ್ಸಿನ ಶಾಂತಿಗೆ ಸಹಕಾರಿಯಾಗಿದೆ. ಧಾರ್ಮಿಕ ಉಪಯೋಗಗಳು. ಪಾರಿಜಾತ ಹೂವು ದೇವರ ಪೂಜೆಗೆ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ವಿಷ್ಣು ಮತ್ತು ಕೃಷ್ಣನ ಪೂಜೆಯಲ್ಲಿ ಪಾರಿಜಾತದ ಹೂವು ಅತಿ ಮುಖ್ಯವಾದ ಹೂವಾಗಿದೆ. ಇದರ ಹೂಗಳನ್ನು ಹಾರಗಳ ರೂಪದಲ್ಲಿ ದೇವರಿಗೆ ಅರ್ಪಿಸಲಾಗುತ್ತದೆ. ವೈದ್ಯಕೀಯ ಉದ್ದೇಶ. ಅಮಾಶಯದ ಸಮಸ್ಯೆ, ಹಸಿವಿಲ್ಲದಿರುವುದು, ಅಜೀರ್ಣ ಮತ್ತು ಉಸಿರಾಟದ ಸಮಸ್ಯೆಗಳಿಗೆ ಪಾರಿಜಾತದ ಕಷಾಯವು ಉಪಯೋಗವಾಗುತ್ತದೆ. ಅಸ್ಥಿ ಮಜ್ಜೆ ಆರೋಗ್ಯ. ಇದು ಮೂಳೆ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಸ್ನಾಯು ನೋವನ್ನು ನಿವಾರಿಸುತ್ತದೆ. ಸೌಂದರ್ಯ ಚಿಕಿತ್ಸೆಯಲ್ಲಿ ಪಾರಿಜಾತದ ಹೂಗಳಿಂದ ತಯಾರಿಸಿದ ತೈಲವನ್ನು ತ್ವಚೆಯ ಉಜ್ವಲತೆಗೆ ಬಳಸುತ್ತಾರೆ. ಚರ್ಮದ ಸೂಕ್ಷ್ಮ ಸಮಸ್ಯೆಗಳನ್ನು ನಿವಾರಿಸಲು ಪಾರಿಜಾತದ ಎಲೆಗಳಿಂದ ತಯಾರಿಸಿದ ಲೇಪನ ಬಳಸಲಾಗುತ್ತದೆ. ಇತರ ಉಪಯೋಗಗಳು. ನಿದ್ರಾಹೀನತೆ. ಪಾರಿಜಾತದ ಹೂಗಳಲ್ಲಿ ಇರುವ ಪರಿಮಳ ನಿದ್ರೆಗೆ ಸಹಾಯವಾಗುತ್ತದೆ. ಉಸಿರಾಟದ ಸಮಸ್ಯೆ. ಪಾರಿಜಾತದ ಎಲೆಗಳಿಂದ ತಯಾರಿಸಿದ ಕಷಾಯ ಶೀತ, ಕೆಮ್ಮು ಮತ್ತು ಉಸಿರಾಟದ ತೊಂದರೆಗಳಿಗೆ ಉತ್ತಮವಾದ ಪರಿಹಾರವಾಗಿದೆ. ಇಲ್ಲಿ ಗಮನಿಸುವುದು ಬಹುಮುಖ್ಯ ಅಂಶವೇನೆಂದರೆ, ಪಾರಿಜಾತದ ಔಷಧಿಗಳನ್ನು ವೈದ್ಯರ ಸಲಹೆಯ ಮೇಲೆ ಮಾತ್ರ ಬಳಸುವುದು ಉತ್ತಮವಾಗಿದೆ. ಆಧ್ಯಾತ್ಮಿಕ ಉನ್ನತಿ.
ಪಾರಿಜಾತವು ಪವಿತ್ರತೆಯನ್ನು ಮತ್ತು ದೇವರ ಪ್ರೀತಿ ಕೃಪೆಯನ್ನು ಪ್ರತಿನಿಧಿಸುತ್ತದೆ. ಇದು ನೀವು ಆಧ್ಯಾತ್ಮಿಕ ಪಥದಲ್ಲಿ ಇದ್ದೀರಿ ಅಥವಾ ಆಧ್ಯಾತ್ಮಿಕ ಪ್ರಗತಿಯ ಇಂಗಿತವನ್ನು ಸೂಚಿಸುತ್ತದೆ. ಈ ಕನಸು ದೈವಿಕವಾಗಿ ನೀವು ಎಚ್ಚರಿಕೆಯಾಗಿದ್ದೀರಿ ಎಂಬ ಸೂಚನೆಯಾಗಿರಬಹುದು. ಅಸಾಧಾರಣ ಆಸೆಗಳಿಗೆ ಪೂರೈಕೆ. ಪಾರಿಜಾತವನ್ನು ಕಲ್ಪವೃಕ್ಷದಂತೆಯೇ ಅಪೂರ್ಣವಾದ ಆಸೆಗಳನ್ನು ಪೂರೈಸುವವನು ಎಂದು ಪರಿಗಣಿಸಲಾಗುತ್ತದೆ. ಈ ಕನಸು ನಿಮಗೆ ಇಚ್ಛಾಪೂರಣೆಯ ಸಂಕೇತವಾಗಿರಬಹುದು. ನೀವು ಆಕಾಂಕ್ಷಿಸುತ್ತಿರುವ ಯಾವುದಾದರೂ ದೊಡ್ಡ ವಿಷಯ ನೆರವೇರುವುದರ ಸಂಕೇತವಾಗಿದೆ. ಸಾಂಸ್ಕೃತಿಕ ಸಂಬಂಧ. ಭಾರತೀಯ ಸಂಸ್ಕೃತಿಯಲ್ಲಿ ಪಾರಿಜಾತವನ್ನು ದೈವಿಕತೆಯ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಇದು ನಿಮಗೆ ಸಂಸ್ಕೃತಿಯೊಂದಿಗೆ, ಪುರಾಣೆಯೊಂದಿಗೆ ಮತ್ತು ಹಳೆಯ ನೆನಪಿನೊಂದಿಗೆ ತೀವ್ರ ಸಂಬಂಧವನ್ನು ಪ್ರಸ್ತಾಪಿಸುತ್ತಿರಬಹುದು. ನಿಮ್ಮ ಕನಸು ಮತ್ತು ಜೀವನದ ಪ್ರಗತಿ. ಈ ಹೂವು ಕನಸಿನಲ್ಲಿ ಬರುವುದರಿಂದ ನಿಮ್ಮ ಉದ್ದೇಶಗಳಿಗೆ ಮತ್ತಷ್ಟು ದೃಢವಾಗುವ ಸಂಕೇತವೂ ಆಗಿರಬಹುದು. ನೀವು ಇದನ್ನು ಜೀವನದ ಒಂದು ಉತ್ತಮ ಬದಲಾವಣೆಯ ಸಂಕೇತವಾಗಿ ವೀಕ್ಷಿಸಬಹುದು. ಕನಸಿನಲ್ಲಿ ಪಾರಿಜಾತ ಹೂವು ಕಾಣುವ ವೈಜ್ಞಾನಿಕ ಅರ್ಥ ಅಥವಾ ಸಮಾಲೋಚನೆ ನಮ್ಮ ಮನಸ್ಸಿನ ಅಜಾಗೃತ ಸ್ಥಿತಿಯು ನಿಗದಿತ ಅನುಭವಗಳು, ಭಾವನೆಗಳು ಮತ್ತು ನೆನಪುಗಳನ್ನು ಎಳೆದು ತರುವ ಪ್ರಕ್ರಿಯೆಯೊಂದಿಗೆ ಸಂಬಂಧಿಸುತ್ತದೆ. ಇದು ವ್ಯಕ್ತಿಯ ಮನೋವೈಜ್ಞಾನಿಕ ಸ್ಥಿತಿಗೆ ಅವಲಂಬಿತವಾಗಿರುತ್ತದೆ. ಸಮಾಧಾನದ ಸಂಕೇತ. ಪಾರಿಜಾತದ ಹೂವು ಸುಗಂಧ ಮತ್ತು ಶಾಂತಿಯ ಸಂಭಾವನೆಗಾಗಿ ಪ್ರಸಿದ್ಧವಾಗಿದೆ. ಇದು ಕನಸಿನಲ್ಲಿ ಬರುವುದು ನಿಮ್ಮ ಮನಸ್ಸಿನಲ್ಲಿ ನೆಲೆಸಿರುವ ಆಂತರಿಕ ಶಾಂತಿ ಅಥವಾ ಸಮತೋಲನವನ್ನು ಸೂಚಿಸಬಹುದು. ವೈಜ್ಞಾನಿಕವಾಗಿ ಹೂವುಗಳು ಕನಸಿನಲ್ಲಿ ಬರುವುದು ಕೃತಜ್ಞತೆ, ಸುಂದರ ಕ್ಷಣಗಳು ಮತ್ತು ಆಶಯಗಳ ಸಂಕೇತವಾಗಿದೆ. ಪಾರಿಜಾತ ಹೂವು ಬಲು ಅಪರೂಪದ ಮತ್ತು ವಿಶೇಷ ಹೂವಾಗಿದ್ದರಿಂದ ಇದು ನಿಮ್ಮೊಳಗಿನ ಅಸಾಧಾರಣ ಸೃಜನಶೀಲತೆಯನ್ನು ಅಥವಾ ಅಪೂರ್ಣ ಆಕಾಂಕ್ಷೆಗಳನ್ನು ಜಾಗೃತಗೊಳಿಸುತ್ತದೆ. ಹೂವುಗಳು ಅಥವಾ ಪಾರಿಜಾತದಂತಹ ಅಂಶಗಳು ಕನಸಿನಲ್ಲಿ ಕಾಣುವುದು ಅನೇಕ ಬಾರಿ ಬಾಹ್ಯ ಪ್ರೇರಣೆಗಳಿಂದ ಬರುತ್ತದೆ. ನೀವು ಈ ಹೂವನ್ನು ನೋಡಿದ್ದಿರಬಹುದು, ಅದರ ಸುಗಂಧವನ್ನು ಅನುಭವಿಸಿದ್ದೀರಿ ಅಥವಾ ಓದಿರಬಹುದು. ಇದು ನಿಮ್ಮ ಅಜಾಗೃತ ಮನಸ್ಸಿನಲ್ಲಿ ಮುದ್ರಿತವಾಗಿರುವ ಮಾಹಿತಿಯನ್ನು ಕನಸಿನಲ್ಲಿ ಮರಳಿ ತರುತ್ತದೆ. ಪಾರಿಜಾತವು ರಾತ್ರಿ ಹೂವಾಗಿರುವುದರಿಂದ ಹಾಗೂ ಇದು ವಿಶಿಷ್ಟ ಲಕ್ಷಣವನ್ನು ಹೊಂದಿರುವುದರಿಂದ ಇದು ನಿಮ್ಮ ಅಜಾಗೃತ ಮನಸ್ಸಿನ ಬೆಳಕಿನ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆ ಮುನ್ಸೂಚನೆ ನೀಡಬಹುದು. ಈ ಕನಸು ನಿಮ್ಮ ಆತ್ಮದ ಮೂಲಭೂತ ಧ್ಯೇಯಗಳತ್ತ ದೃಷ್ಟಿ ಹರಿಸುತ್ತಿರಬಹುದು. ತೀರ್ಮಾನ. ವೈಜ್ಞಾನಿಕ ದೃಷ್ಟಿಯಿಂದ ಕನಸುಗಳು ಸಾಮಾನ್ಯವಾಗಿ ಜೀವನದ ಅನುಭವಗಳ, ಭಾವನೆಗಳ ಮತ್ತು ಅಜಾಗೃತ ಪ್ರಕ್ರಿಯೆಗಳ ಪ್ರತಿಫಲನವಾಗಿರುತ್ತದೆ. ಪಾರಿಜಾತ ಹೂವು ನಿಮ್ಮ ಆಂತರಿಕ ಚಿಂತನೆಗಳು ಮತ್ತು ವ್ಯಕ್ತಿತ್ವದ ಒಂದು ವಿಶೇಷ ಅಂಶವನ್ನು ಪ್ರತಿಬಿಂಬಿಸಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.